ಮದ್ದೂರು ತಾಲೂಕಿನ ಅರೇತಿಪೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರು ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ಒಂಬತ್ತು ಸ್ಥಾನಗಳ ಬಲವಿರುವ ನಿರ್ದೇಶಕರು ಹಿನ್ನೆಲೆ ಅಧ್ಯಕ್ಷ ಸ್ಥಾನಕ್ಕೆ ಮನುಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ಗೌಡರವರನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ಚುನಾವಣಾಧಿಕಾರಿಗಳು ಮನುರವರನ್ನು ಅಧ್ಯಕ್ಷರೆಂದು ಘೋಷಣೆ ಮಾಡಿದರು.
ಮುಂದಕ್ಕೆ ಬನ್ನಿ.
ಅವಿರೋಧವಾಗಿ ಆಯ್ಕೆಯಾದ ಮನುಕುಮಾರ್ ಮಾತನಾಡಿ, ನಮ್ಮ ಊರಿನ ಜನರು ಬೇರೆಯವರಿಗೆ ಹಾಲನ್ನು ತೆಗೆದುಕೊಂಡು ಹೋಗಬೇಕಾದ ಸಂಭವವಿತ್ತು. ಮಾನ್ಯ ಶಾಸಕರ ಸಹಕಾರದಿಂದ ಇಂದು ನಮ್ಮ ಊರಿನಲ್ಲಿ ಹೊಸ ಡೈರಿ ಸ್ಥಾಪಿತಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಸ್ವಂತ ಕಟ್ಟಡ ಮಾಡುವುದರ ಜೊತೆಗೆ ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡುತ್ತೇವೆ ಎಂದರು.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದಕ್ಕೆ ನಿರ್ದೇಶಕರುಗಳಿಗೆ ಮತ್ತು ಷೇರುದಾರರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಆ, ಹಾಲು ಉತ್ಪಾದಕರು ಉತ್ತಮವಾದ ಗುಣಮಟ್ಟದ ಹಾಲನ್ನು ಪೂರೈಸಿ ಹಾಗೂ ಅವರಿಗೆ ಸರಿಯಾದ ದರ, ಸರಿಯಾದ ಸಮಯಕ್ಕೆ ಅವರಿಗೆ ಪೇಮೆಂಟನ್ನು ಒದಗಿ ಒದಗಿಸುತ್ತಾ ಒದಗಿಸುತ್ತಾ ಮತ್ತು ರಾಸುಗಳಿಗೆ ಲಸಿಕೆ ಕಾರ್ಯಕ್ರಮಗಳನ್ನು ಹಾಕಿಸಿ ಹಾಕಿಸುತ್ತಾ ಕಟ್ಟ ಹೊಸ ಕಟ್ಟಡವನ್ನು ಮಾಡುವ ಉದ್ದೇಶ ಉದ್ದೇಶವೂ ಇದೆ.
ಉಚಿತ ಪೇಮೆಂಟ್.
ಅದನ್ನು ಪೂರೈಸುತ್ತೇವೆ. ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ನಮ್ಮ ಶಾಸಕರಾದ ಕೆ ಎಂ ಉದಯ್ ಅವರಿಂದ ಪಡೆದು ಆ, ಊರಿನ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸುತ್ತೇವೆ.
ಈ ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ದಿಗಂತ್, ಕೃಷ್ಣೇಗೌಡ, ಕಮಲಮ್ಮ, ಸುಶೀಲಮ್ಮ, ಶಿವಣ್ಣ ಸೇರಿದಂತೆ ಇತರರು ಹಾಜರಿದ್ದರು.